ಅಪ್ಪ, ಮುಂಜಾನೆಯಿಂದ ನನ್ನ ಕೈಲಿ ಕೆಲಸ ಮಾಡ್ಸಕತ್ತಿ, ಸಾಕಾಗೋತ್ ನನಗ.
ಹೊಸ ಸೋಫಾ ಹಾಕಿಂದ ಮನಿ ಚಂದ ಕಾಣಕತ್ತ. ಈಗ ಅಕ್ಕನ ಫಂಕ್ಷನ್ ಎಲ್ಲ ಮಾಡ್ತೀವಿ, ಬಂದವರೆಲ್ಲ ಎಲ್ಲಿ ಕುಂದ್ರಬೇಕು? ಮನ್ಯಾಗ ಇಷ್ಟೆಲ್ಲ ಇದ್ಕೊಂಡು ಒಂದು ಸೋಫಾ ಇರ್ಲಿಕ್ಕಂದ್ರೆ ಚಂದ ಅನಿಸ್ತೈತನ, ಅದಕ್ಕೆ ತೊಗೊಂಬರ್ರಿ ಅಂತ ಹೇಳಿದ್ದು. ಒಂದು ಡೈನಿಂಗ್ ಟೇಬಲ್ ಸೋಫಾ ಇದ್ರೆ ಚಂದ ಅನಿಸ್ತತಿ.
ಕರೆ ಅಂದ್ರ ನಾನು ಹೆಂಡ್ತಿನ ನೀನು? ಹಾ ರಶ್ಮಿನ ಏನ್ ಬ್ಯಾರೆದಕ್ಕಿನ ನೀನು? ನನಗೊಂದು ಗೊತ್ತಾಗವಲ್ದು, ಇಷ್ಟು ಲಘು ಬದಲಾದೆ ನೀನು.
ನಾನು ನಿಮ್ಮ ಹೆಂಡತಿನ ಹೋಗ್ರಿ, ಅತ್ತಿ ಬರೀ ಹೊತ್ತಾತ, ಅಕ್ಕನ ಕರ್ಕೊಂಬರ್ತಾರಿನ್ನ. ಇನ್ನು ಮತ್ತೆ ನಾಳೆ ನಾನು ತವ್ರ ಮನೆಗೆ ಹೋಗ್ತೀನಿ, ಎಲ್ಲ ಮಾಡಿಡೋನು ಕೆಲಸನ. ಪಾಪ ಅತ್ತಿಯರಿಗೂ ಯಾವುದು ಇದು ಸ್ವಚ್ಛ ಮಾಡ್ಕೊಳೋದು ಆಗಂಗಿಲ್ಲ. ಇನ್ನು ಅಕ್ಕ ಅಂಕರು ಪಾಪಕ್ಕೆ ಹೊಟ್ಟೆಲೆದಾಳ ಹೆಂಗೆ ಮಾಡ್ತಾಳೆ, ಹೌದಿಲ್ಲ?
ಹ್ಮ್ ಆಯ್ತು. ಮತ್ತೇನಾರ ಮಾಡ್ಬೇಕನ್ನ ಹೇಳ್ರಿ, ಹೇಳಿದ್ರೆ ನಾವು ಮಾಡ್ತೀವ್ರಿ ಮೇಡಮ್ ಅವ್ರ.
ಏನು ಬೇಡ, ಆರಾಮ ಕುಂಡ್ರಿ. ನಿಮಗೆ ಒಂದು ಕಪ್ಪು ಬಿಸಿ ಬಿಸಿ ಚಾ ಮಾಡ್ಕೊಂಬರ್ತೇನೆ.
ನಮ್ಗೆ ಚಾ ಬದ್ಲಿ ಆ ಚಾ ಕೊಟ್ಟಿದ್ರೆ ಬೇಸಿತ್ತು.
ಏ ಹೋಗ್ರಿ, ಏನು ಎಬ್ಸಿರಿ ನೀವು, ಹೋರತ್ತ. ಅಯ್ಯ ಅತ್ತಿ ಬಂದ ಬಿಟ್ರೆ ಹೋಗ್ರಿ, ಅತ್ತಿ ಕೈ ಚೀಲ ತರೋಗ್ರಿ.
ಅವ್ವ ಈಗ ಬಂದ್ರೆ ಅವನಿ?
ಈಗ ಬಂದೀವಿ ನೋಡ್ರಿ ಅಣ್ಣ, ಆರಾಮದಿರಿ? ಅಕ್ಕ ಆರಾಮದಿಯಾ? ತಡಿ ಅಕ್ಕ, ಒಂದು ನಿಮಿಷ ಒಳ ಬರಬೇಡ, ಇಲ್ಲೇ ನಿಂದರು. ಇದೇನೇಪ್ಪ ನೀನು ಹೆಂಡತಿ ನೀರು ತಂದು ಕೊಡೋ ಬದ್ಲಿ ಒಂದು ನಿಮಿಷ ನಿಂದರು ಅಂತೇಳಿ ನಿಂದ್ರಿಸಿ ಹೋದ್ಲ. ಅಲ್ಲ ಪಾಪ ಅಲ್ಲಿಂದ ಕುತ್ಕೊಂಡು ಬಂದತಿ, ಪಾಪ ನಡ ನುಸಕತ್ತತಿ ಏನ, ಈಗ ಬೇರೆ ನಿಂದ್ರ ಅಂದ್ಲು. ಏನ ಯಪ್ಪ ಇದು ಸುದ್ದಿ?
ಏನನ್ನವ ನನಗೂ ಗೊತ್ತಿಲ್ಲ, ತಡಿ ನೋಡೋಣ.
ಚಂದ್ರು, ಇದೇನು ಹೊಸ ತಗೊಂಡ್ರೇನು ಸೋಫಾ? ಅಯ್ಯಯ್ಯ, ಅಲ್ಲ ಮುಂಜಿನ ಹೋಗಂದಾಗ ಏನೂ ಇದ್ದಿದ್ದಿಲ್ಲ, ಇದೇನು ಮನಿ ಬದ್ಲು ಬದ್ಲು ಮಾಡಿರ?
ಎಲ್ಲ ನೀನು ಸಣ್ಣ ಸೊಸೆಯ ಪ್ರಭಾವ. ನನ್ನ ಜೊತೆ ಜಗಳ ಮಾಡಿ ಸೋಫಾ ತರ್ಸ್ಕೊಂಡ್ಲು ಈಗ, ಮತ್ತೆ ಇದನ್ನ ತರ್ಸ್ಕೊಂಡ್ಲು, ಈಗ ಕೈ ಕೊಟನ್ ಕೊಟನ್ ಒಟ್ಟು ತರ್ಸ್ಕೊಂಡ್ಲು. ನನ್ನ ಜೊತೆ ಒಟ್ಟು ಕೆಲಸ ಮಾಡ್ಸಾಳ ಬೇವ. ನಮ್ಮ ಮನಿ ಚಂದ ಕಾಣ್ಬೇಕಂತ ಇಷ್ಟೆಲ್ಲ ತರ್ಸಾಳ ನೋಡು. ಈಗ ಕುಬ್ಸ ಅದು ಮಾಡ್ತೈತ್ಲ, ಅದಕ್ಕೆ ಮನಿಗೆ ಮಂದಿ ಬಂದ್ರ ನೆಲ್ ಕುಂದ್ರದನ ಅಂತ ತರ್ಸಾಳ ಬಿ ಅವ್ವ. ನಾಳೆ ನಮ್ಮ ಮನಿಗೆ ಪಾಪು ಬರ್ತೈತಿ, ಅದಕ್ಕೆ ಎಲ್ಲ ಸಾಮಾನು ಇರ್ಬೇಕಂತೇಳಿ ಈಗ ಇಷ್ಟೆಲ್ಲ ತರ್ಸಾಳ ನೋಡು ನಿನ್ ಸೊಸಿ. ನಾವ್ಯಾರಿಗೆ ಕಡಿಮೆ ಇದೀವಿ ಅಂತೇಳಿ ಈಗ ಇಷ್ಟೆಲ್ಲ ಮಾಡ್ಯಾಳ.
ಯಪ್ಪ, ನನ್ನ ಸೊಸಿ ಭಾಳ ಬದ್ಲಾಗ್ಯಾಳ. ಈಗ ನನ್ನ ಮನಿ ತಕ್ಕಂತೆ ಸೊಸಿ ಆದ್ ನೋಡಪ್ಪ. ನೋಡವ ಸುನಂದವ, ನಿಮ್ಮ ತಂಗಿ ಶಾನಿಕೆಗಳೀಗ ಏನು ಮಾಡಕತ್ತೀಯ ರಶ್ಮಿ? ಅಕ್ಕ ಊರಾಗಿಂದ ಬಂದಾಳ, ಯಾವ ದಾರ್ಯಾಗ ಏನೇನಿತ್ತು ಏನೋ ಬ್ಯಾಡ, ಅದಕ್ಕೆ ದೃಷ್ಟಿ ತೆಗಿಬೇಕಂತ. ನಮ್ಮಮ್ಮ ಹಿಂಗ ಮಾಡ್ತಿದ್ದಳ್ರಿ, ಅದಕ್ಕೆ ಏನೇ ಇದ್ರೂ ಲಿಂಬೆ ನೀಲೆ ದೃಷ್ಟಿ ತೆಗೆದ್ರೆ ಎಲ್ಲ ಹೋಗ್ಬಿಡ್ತಂತ. ಆಯ್ತು ತೆಗಿಯವ ನಿಮ್ಮ ಅಕ್ಕನ ದೃಷ್ಟಿನ. ನಾಯಿ ಕಣ್ಣು, ನರಿ ಕಣ್ಣು, ಹೋದಾರ್ ಕಣ್ಣು, ಬಂದಾರ್ ಕಣ್ಣು, ನನ್ನ ಕಣ್ಣು, ನಮ್ಮ ಮನೆಯವ್ರ ಕಣ್ಣು, ಅಷ್ಟು ಕಣ್ಣು ಹೋಗ್ಲೆ. ತು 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 ತು. ಅಕ್ಕ ನೀವು ಒಳಗೆ ಹೋಗಿ ಕೈ ಕಾಲು ಮಕ್ಕ ತಕೋ, ಬಿಸಿ ನೀರು ಕಾಸಿಟ್ಟಿನಿ, ಮತ್ತೆ ನೀರು ತಕೊಂಡಿ ಆಚ ಕಡೆ ಬಕೆಟ್ನಾಗ ಇಟ್ಟೀನಿ ನೋಡು. ಹ್ಞೂ ಅವನ್ನ ಮಕ ತಕೊ ನೀನು. ಯವ್ವ ಇದೇನಾ ನೀನು ಏನು ಕೆಟ್ಟ ಬದಲಾಗಿ ಹೇಳಿಯಪ್ಪ? ನನ್ನ ಕಣ್ಣ ನನ್ನ ನಂಬಕ್ಕಾಗವಲ್ದು. ಅತ್ತಿ ನನಗೆ ಭಾಳ ಖುಷಿ ಆತ್ರಿ ರಶ್ಮಿ ಹಿಂಗತಿ ಆಗಿದ್ ನೋಡಿ. ನಂಗಂತೂ ಮಾತಾಡಕ್ಕೆ ಬಾಯಿನ ಇಲ್ಲಂಗೆ ಆಗ್ಬಿಟ್ಟತ್ರಿ.
ಮೈನಿ, ನೀವು ಅಷ್ಟು ದೂರಿಂದ ಬಂದಿರಿ, ನಿಮ್ಗೆ ಸುಸ್ತಾಗಿರುತ್ತೆ, ಬರ್ರಿ, ಕೈ ಕಾಲು ಮುಖ ತಕೊಂಡು ರೆಸ್ಟ್ ಮಾಡಿ ಬರ್ರಿ.
ಶ್ರೀಧರ್, ಯಾರನ್ನ ಕೇಳಿ 1.5 ಲಕ್ಷ ರೂಪಾಯಿ ಕೊಡ್ತೀನಿ ಅಂತ ತಪ್ಕೊಂಡು? ಹಾಂ, ಈಗ ಎಲ್ಲಿಂದ ತರ್ತಿ ರೊಕ್ಕ ಅಷ್ಟು?
ಅದೆಲ್ಲ ನಿನಗೆ ಎದಕ್ ಬೇಕು? ನಿಂದ ಏಟ್ ಐತಿ ಆ ಕೆಲಸ ಮಾಡ್ಕೊ.
ನೋಡ್ ಮತ್ತೆ, ನನ್ನ ಬಂಗಾರ ಅಂಕರು ಒಟ್ಟ ಕೇಳಕ್ಕೆ ಹೋಗಬೇಡ ನೀನು. ನಾ ಕೊಡೋ ಪಕ್ಕಿನೇ ಅಲ್ಲ.
ನೀನ್ ಕೇಳೋರು ಯಾರು? ಒಂದು ತುಣುಕು ಬಂಗಾರ ಬೇಡ ನಿಂದು. ನಮ್ಮ ತಂಗಿಗೆ ನಾ ರೊಕ್ಕ ಕೊಡ್ತೀನಿ, ನೀನು ಕೊಡೋದು ಬೇಕಾಗಿಲ್ಲ.
ಎಲ್ಲಿದ್ದ ತರ್ತಿ? ಹಾಂ, ರೊಕ್ಕ ಎಲ್ಲಿದ್ದ ತರ್ತಿ? ನನ್ಗೆ ದವಾಖಾನೆ ತೋರ್ಸಂದ್ರೆ ದವಾಖಾನೆ ತೋರ್ಸಕ್ಕೆ ರೊಕ್ಕ ಇಲ್ಲ ಅಂತ ಹೇಳ್ತಿ. ಅಂತಾದ್ರಾಗ 1.5 ಲಕ್ಷ ರೂಪಾಯಿ ಹೆಂಗೆ ಹೊಂದಿಸ್ಕೊಡ್ತೀನಿ?
ಅದನ್ನ ತಗೊಂಡು ಏನ್ ಮಾಡ್ತೀನಿ ನೀನು? ಹಾ, ನಾ ಸಾಲನಾರ ಮಾಡ್ಕೊಡೋಲ್ನೆ, ಸಮಾಧಾನಾರ ಮಾಡ್ಕೊಡೋಲ್ನೆ, ನಿನಗೆ ಯಾಕೆ ಬೇಕು? ನೀನು ಒಂದು ಹೊಟ್ಟಿಗೆ ಅರ್ಕಳಿ ಮಾಡ್ತೀನ ಹೇಳು. ಇನ್ನೇಗೇನ ಅಂದಿಲ್ಲ, ದವಾಖಾನೆ ರೊಕ್ಕ ಕೊಡಂಗಿಲ್ಲ ಅಂದಿಲ್ಲ. ಮತ್ತೇನ ನಿಮ್ಮ ಅಣ್ಣಾರ್ ಕೊಟ್ಟು ನಡ್ಸ್ಯಾರನ? ನನ್ನ ಕಡೆ ರೊಕ್ಕ ಇಸ್ಕೊಂಡು ಹೋಗಿ ಯಾಕೆ ಸುಳ್ಳು ಮಾತಾಡ್ತಿ? ನಿಂದೇನೈತಿ ಅದನ್ನ ಕೆಲಸ ಮಾಡ್ಕೊಂಡು ಹೋಗಿ. ನಾ ಏನಾರ ಯಾಕೆ ಮಾಡೋಲ್ನಕ ಹೆಂಗಾರ ರೊಕ್ಕ ಹೊಂದಿಸ್ತೀನಿ ನಾ.
ನಂಗೆ ಗೊತ್ತೈತಾ, ಎಲ್ಲಾರ ಸಾಲ ಮಾಡ್ತಿ, ಸಾಲ ಮಾಡಿ ಅಲ್ಲೇ ಬಡ್ಡಿ ಗಿಡ್ಡಿ ತುಂಬ್ಕೊಂತ ಹೋಗ್ಬಿಡು. ಅದು ಮತ್ತೆ ನಮ್ಮ ತಲೆ ಮ್ಯಾಗ ಅಲ್ಲ, ನಾ ನಮಗೂ ಕೂಸಾತಂದ್ರೆ ಏನು ಮಾಡ್ತಿ?
ನಮ್ಮ ಕಾಕನು ಹಂಗೆ ಯೋಚನೆ ಮಾಡಿದ್ರಂದ್ರೆ ಇವತ್ತಿನ ದಿನ ನಾನು ಸಾಲಿ ಕಲಿತು ನೌಕರಿ ಮಾಡ್ತಿದ್ದಿಲ್ಲ, ನಮ್ಮ ತಂಗಿಯರನ್ನು ಸಾಲಿ ಕಲಿತಿದ್ದಿಲ್ಲ, ಇನ್ನೊಬ್ಬಾಕಿ ತಂಗಿದು ಮದುವೆ ಹಾಕಿದ್ದಿಲ್ಲ. ಅದೊಂದು ತಿಳ್ಕೊನಿ. ನಮ್ಮ ಕಾಕನು ಹಂಗೆ ಯೋಚನೆ ಮಾಡಿದ್ರ ಹಾ ಅವ ಹಂಗತಿ ಆಗಿತ್ತಂದ್ರ ಅವ ಮನಿ ಕಟ್ಟಿಸ್ಕೊಂಡು ಆರಾಮಾಗಿರ್ಬೋದಿತ್ತು, ತಾನು ತನ್ನ ಹೆಂಡತಿ ತನ್ನ ಮಕ್ಳಂತಿ.
ಅವ್ರಂಗ ನಾವು ಇರೋಕ್ಕಾಗಂಗಿಲ್ಲ ಶ್ರೀಧರ್.
ನೋಡು, ಇದ್ರೊಳಗ ನೀ ತಲೆ ಹಾಕ್ಬಿಡ, ನೀ ಸುಮ್ಮಿದ್ಬಿಡು. ನಿನಗಂತೂ ಏನೂ ಅರ್ಕಳಿ ಆಗಂಗಿಲ್ಲ. ನಿನಗೆ ಯಾಕೆ ಬೇಕು? ತಂದು ಹಾಕವ್ ನಾನು, ಬಂದು ಹಾಕವ್ ನಾನು, ನಿಂದೇನು?
ನಿಮ್ಮ ತಂಗಿಯರಿಗೂ ರೊಕ್ಕ ಕೊಡ್ತಿ, ನಿಮ್ಮ ಕಾಕಾಗೂ ರೊಕ್ಕ ಕೊಡ್ತೀನಿ ಅಂತಿ, ನಿಮ್ಮ ತಂಗಿಗೂ ರೊಕ್ಕ ಕೊಡ್ತಿ, ಹೆಂಗಿದು? ಏನು ರೊಕ್ಕದ ಗಿಡ ನೆಟ್ಟೇನ ಹೆಂಗೆ? ಈಗ ವಯಸ್ಸಿನಾಗ ದುಡಿದು ದುಡ್ಡು ಮಾಡ್ಕೊಂಡು ಬದ್ಲಿ ಹುಟ್ಟೂರಿಗೆ ಕೊಟ್ಕೊಂತ ಕುಂದ್ರು.
ಅದೆಲ್ಲ ಎದಕ್ ಬೇಕು ನಿನ್ಗೆ?
ಇನ್ನೊಂದು ವಿಷಯ, ನನಗೆ ಮನ್ಯಾಗ ಕುಂದ್ರಕ್ಕೆ ಆಗವಲ್ದು. ಎಲ್ಲಿ ಇವ್ರದ್ದು ಹುಟ್ಟೂರ್ದು ತೊಳ್ಕೊತ ಕೂಡ್ಲಿ, ಬರೀ ಬಾಂಡೆ ತಿಕ್ಕ ಒಗ್ಯಾಣ ಮಾಡ, ನಂಗೆ ಇದೆಲ್ಲ ಮಾಡಕ್ಕೆ ಇಷ್ಟ ಇಲ್ಲ. ಬರೀ ಮುಂಜಾನೆ ಸಂಜೆ ಮಟ ಮಾಡಿದ್ರು ದಗದ ನಮಗಂಗಿಲ್ಲ ಈ ಮನ್ಯಾಗ. ಅದಕ್ಕೆ ನಾ ಕೆಲ್ಸಕ್ಕೆ ಸೇರ್ಬೇಕಂತ ಮಾಡೀನಿ.
ಕೆಲ್ಸಕ್ಕೆ ಹೋಗುವಂತ ದರ್ದ ಏನೈತಿ? ಮನ್ಯಾಗ ಈಟ್ ಕೆಲಸನೂ ಮಾಡಕ್ಕಾಗಂಗಿಲ್ಲ ನಿನಗೆ? ಹಾ, ಅವ್ವ ಮಾಡ್ತಾಳ ಕೆಲಸ, ಚಿಗವ್ವ ಮಾಡ್ತಾಳ, ನೀ ಏನ್ ಮಾಡ್ತಿ? ನಾನು ನೋಡಿಲ್ಲ ಅಂತ ಹೇಳ್ದೇನ? ಯಾ ಕೆಲ್ಸಕ್ಕೆ ಹೋಗೋದು ಬೇಕಾಗಿಲ್ಲ, ನೀ ದುಡುದು ತಂದು ಹಾಕಿ ನಾನು ಸಾಕುದು ಏನ್ ಬೇಕಾಗಿಲ್ಲ, ಸುಮ್ಮನೆ ಮನ್ಯಾಗಿರು.
ಇಲ್ಲ, ನಾ ಹೋಗಬೇಕು, ನನ್ನ ಮನ್ಯಾಗ ಕೊಡಕ್ಕಾಗವಲ್ದು.
ನಾನಂಕರು ಬ್ಯಾಡ ಅಂತ ಹೇಳ್ತೀನಿ. ನಾನು ಇಷ್ಟಕ್ಕೆ ವಿರುದ್ಧವಾಗಿ ಹೋಗ್ತೀನಿ ಅಂದ್ರೆ ಹೋಗು, ಆದ್ರ ಮನೆಯವ್ರಿಗೆ ಯಾರಿಗೂ ತೊಂದರೆ ಕೊಡೋಂಗಿಲ್ಲ. ನಿನ್ನ ಪಾಲಿನ ಕೆಲಸ ನೀ ಒಟ್ಟು ಮಾಡ್ಕೋಬೇಕು, ಹಂಗಂದ್ರ ಹೋಗು.
ಹ್ಞೂ ಆತಾಳ ಬಾ. ಈಗೆಲ್ಲ ರೊಕ್ಕ ಕೇಳಂಗಿಲ್ಲ ಅಂತಿ, ಮುಂದೆ ಸಮಯ ಬಂದಾಗ ಕೇಳಕ್ಕೆ ಬರ್ತಿಲ್ಲ ರೊಕ್ಕನ, ಆವಾಗ ಮಾಡ್ತೀನಿ ನೀನು. ಇದ್ರದೆಲ್ಲ ಎಲ್ಲೆಲ್ಲ ಅಳಿ ತೊಳಕ್ಕೆ ಹೋಗ್ಲಿ. ಹಾಂ, ಆರಾಮಾಗಿ ಡಬ್ಬಿ ಕಟ್ಕೊಂಡು ಕೆಲ್ಸಕ್ಕೆ ಹೋದ್ನಿ ಅಂದ್ರೆ ನೆಮ್ಮದಿಯಾಗಿರೇ ಇರ್ತೀನಿ. ಬರೀ ಇವ್ರದ ನೋಡೋದಾಗೈತಿ. ರಂಜು, ತೃಪ್ತಿ ಅವರೇ, ಚುರುಮರಿ ಬೇಕಾ? ಯಾಕೆ, ನಮಗೆಲ್ಲ ಅದನ್ನೆಲ್ಲ ತಿಂದ ಅಭ್ಯಾಸ ಇಲ್ಲ. ಬೇಕಂದ್ರೆ ನೀನೇ ತಿನ್ನು, ನಾವೇನು ನಿನ್ ಕೇಳಿದ್ವಾ? ಏಯ್ ನೋಡಿ ತಂದಿದ್ದೀನಿ, ಬೇಕಾ? ಏ ಬ್ಯಾಡಪ್ಪ, ನನಗಿದೆಲ್ಲ ಅಭ್ಯಾಸ ಇಲ್ಲ. ಅಭ್ಯಾಸ ಮಾಡ್ಕೋಬೇಕು. ನನಗಂಕರು ಈ ಹಾಸ್ಟೆಲ್ಗೆ ಬಂದ್ಮ್ಯಾಗ ಚಂದಾಗ ನಿದ್ದಿನ ಬರೋವಲ್ದು. ಅದಕ್ಕೆ ಇವತ್ತು ಹೆಂಗಾದರೂ ಸಂಡೇ ಆಗೈತಿ, ಸ್ವಲ್ಪ ಕುಡಿದು ಮಕ್ಕೊಂಬಿಡೋಣ, ನಿದ್ದೆ ಆರಾಮಾಗಿ ಬಿಡ್ತೈತಿ. ಏನಂತಿ? ಓದ್ಕೊಳೋದು ಎಷ್ಟೈತಪ್ಪ, ನಾನು ಅಲ್ಲೇ, ನೀನು ಬೇಕಂದ್ರೆ ತಗೋ. ಏ ಹೋಗ್ಲಿ ಬಿಡೆ, ಓದ್ಕೊಳೋದು ಇದ್ದೇ ಐತಿ. ಒಂದಿನ ಓದ್ಲಿಕ್ಕಂದ್ರೆ ಏನು ಮುಗುಲ್ ಹರ್ಕೊಂಡ್ ಬೀಳ್ತತನ? ಏ ಅವಳಿಗೆ ಕೊಡೆ, ಕುಡಿತಾಳ ಅಂತ ಕೇಳ. ಏ ನಿನ್ನ ಹೆಸರು ಏನು ಹೇಳಿದೆಲ್ಲ? ಪಾರ್ವತಿ. ಹಾಂ, ಕುಡಿತೀಯನ? ಏನದು? <laughs> ಅದು ಗೊತ್ತಿಲ್ಲ ಅಲ್ಲಿ ಇವಳಿಗೆ. ಇದು ಒಂಥರ ಟಾನಿಕ್, ಕುಡಿಬೇಕು, ನಿದ್ದೆ ಚಂದ ಬರ್ತತ್ ನೋಡು. ನಾ ಅಲ್ಲಿಂದ ಇಲ್ಲಿಗೆ ನಿದ್ದೆ ಮಾಡಕ್ ಬಂದಿಲ್ರಿ, ನಾ ಓದಾಕಂತ ಬಂದೀನಿ. ನಿದ್ದೆ ಜೀವನ ಪರ್ಯಂತ ಮಾಡೋದೈತೆ ಐತಿ. ನಮ್ಮಪ್ಪ ನಮ್ಮವ್ವ ಕಷ್ಟಪಟ್ಟು ಅಲ್ಲಿಂದ ಇಲ್ಲಿಗೆ ಓದಾಕಂತ ಕಳ್ಸ್ಯಾರ. ನಿದ್ದೆ ಮಾಡ್ದೆ ಹೋಗೋದನ್ರಿ? ಬ್ಯಾಡ, ನೀವ ಕುಡೀರಿ. ಅಂದಂಗ ಅದು ಏನಂತ ಹೇಳೇ ಇಲ್ಲ ನೀವು. ಇದು ಏನು ಹೇಳ್ಬೇಕು, ಇದು ತುಂಬ ಕಾಸ್ಟ್ಲಿ. ಇದು ಡ್ರಿಂಕ್ಸ್ ಅಂತಲ್ಲ ಅದು ಇದು. ಅಯ್ಯೋ ರಾಮ ರಾಮ, ಹೆಣ್ಮಕ್ಳು ಕುಡಿಯೋದ? ಅಯ್ಯಯ್ಯ, ಏನ್ರಿ ಇದು? ಇದೆಲ್ಲ ಕಾಮನ್ ಈಗ. ನೀನು ಹಳ್ಳ್ಯಾಗಿದ್ದು ಬಂದಿಲ್ಲ, ಅದೆಲ್ಲ ನಿನಗೆ ಗೊತ್ತಿಲ್ಲ. ಹಳ್ಳಿನಾರ ಆಗಲಿ, ದಿಲ್ಲಿನಾರ ಆಗಲಿ, ಸಿಟಿನಾರ ಆಗಲಿ, ಯಾವ್ದಾರ ಯಾಕಾಗಲ್ದಕ್ಕ. ಹಾಂ, ಇದೆಲ್ಲ ಮಾಡಬಾರ್ದು, ಆರೋಗ್ಯಕ್ಕೆ ಒಳ್ಳೇದಲ್ಲ ಅದು. ಹೆಣ್ಮಕ್ಳು ನಾವು ಹೆಂಗಿರ್ಬೇಕು? <laughs> ನಿನ್ ಥರ ಇರೋಕ್ಕಾಗತ್ತ? ಗುಜುಡು ಹೋಗು, ನಮ್ಗೇನು ಹೇಳ್ತೀನಿ ನೀನು. ನೋಡ್ರಿ, ಅಲ್ಲಿದ್ದ ಇಲ್ಲಿಗೆ ಓದಾಕಂತ ಬಂದಿರಿ ನೀವು. ಈ ಥರ ಕುಡಿಯೋದು ಮಾಡೋದು ಮಾಡಕ್ಕೆ ಹೋಗ್ಬೇಡ್ರಿ. ನಾನು ಒಂದು 2-3 ಸಲ ನೋಡೀನಿ ನಿಮ್ಮನ್ನ. ಹಾಂ, ರೂಮ್ನ್ಯಾಗ ಭಾಳ ದಾಂಧಲೆ ಮಾಡ್ತೀರಿ ನೀವು. ಹಂಗತಿ ಮಾಡಕ್ಕೆ ಹೋಗ್ಬೇಡ್ರಿ, ನಮ್ಗೆ ಡಿಸ್ಟರ್ಬ್ ಆಗುತ್ತೆ. ಅಪ್ಪ ಅವ್ವ ನಮ್ಮನ್ನ ಕಷ್ಟಪಟ್ಟು ಅಲ್ಲಿಂದ ಇಲ್ಲಿಗೆ ಓದಾಕಂತ ಕಳ್ಸಿದ್ರೆ ಹಿಂಗತಿ ಮಾಡೋದು ಚಂದಲ್ಲ. ನೀ ಯಾವಳಲ್ಲಿ ನನಗೆ ಹೇಳಕ್ಕ? ಏ ಹೋಗಲೇ, ನಾವು ಕುಡಿತೀವಿ ತಿಂತೀವಿ, ನಿಂದೇನು? ಇದು ಒಂಥರ ದೇವಾಲಯ ಇದ್ದಂಗೆ. ಹಾಂ, ನೀವೇನು ಹಿಂಗತಿ ಮಾಡೋದು ಚಂದಲ್ಲ. ಹಿಂಗತೆಲ್ಲ ಮಾಡಕ್ಕೆ ಹೋಗ್ಬೇಡ್ರಿ. ನೀವು ಹಿಂಗತಿ ಮಾಡಿದ್ರಂದ್ರೆ ವಾರ್ಡನ್ ಹೇಳ್ತೀನಿ ನೋಡಿ ನಾನು. ಹೇಳ್ಕೊ ಹೋಗು, ನಿಂದು ಭಾಳ ಆಗೈತಿ ನೋಡಿಲ್ಲೇ. ಸುಮ್ಮನೆ ಇದ್ದಿ, ನಿನ್ನ ಪಾಡಿ ನೀ ಇದ್ದಿ ಚಲೋ ಆತ. ಇಲ್ಲ ಅಂದ್ರನ ನಿನ್ನ ರೂಮ್ ಬಿಟ್ಟಲ್ಲ ಈ ಧಾರವಾಡ ಬಿಟ್ಟ ಓಡಿಸ್ಬಿಡ್ತೀನಿ, ಹುಷಾರಿಂದ ಇರು. ನೀವು ಓಡಿಸಿದ ತಕ್ಷಣ ಓಡ್ ಹೋಗಕ ನಾ ಏನು ಇಲ್ಲಿ ಪುರ್ಸತ್ತಿ ಬಂದಿಲ್ಲ, ನಾನು ನಿಮ್ಮಂಗೆ ರೊಕ್ಕ ಕೊಟ್ಟ ಬಂದೀನಿ. ಈ ರೂಮ್ನ್ಯಾಗ ನೀವು ಒಟ ಇಲ್ಲ, ನಾನು ಅದೀನಿ. ಹಾಂ, ಎದಕ್ಕೆ ದಾಂಧಲೆ ಮಾಡ್ತೀರಿ ನೀವು? ಎಷ್ಟು ಸಲ ನೋಡೀನಿ, ಹೋಗ್ಲಿ ಬಿಡು ಹೋಗ್ಲಿ ಬಿಡು ಅಂತ ಬಿಟ್ಟೀನಿ ನಾನು. ಹಾಂ, ನನ್ನ ಬಟ್ಟೆ ಎಲ್ಲ ಕಿತ್ತು ಹೋಗಿತೀರಿ ನಾ ಇಲ್ಲಾರ್ದಾಗ. ಯಾಕೆ ಹಂಗ್ಯಾಕೆ ಮಾಡ್ತೀರಿ ನೀವು? ನಾನು ಹೋಗ್ಲಿ, ಹಾಂ ಸರಿ ಹೋಕಾರ ಸರಿ ಹೋಕಾರ ಅಂದ್ರೆ ನಿಮ್ದು ಯಾಕೆ ಜಾಸ್ತಿನ ಆತ. ಇದು ಲಾಸ್ಟ್ ವಾರ್ನಿಂಗ್, ಇನ್ನೊಮ್ಮೆ ಹಿಂಗತಿ ಮಾಡಿದ್ರೆ ವಾರ್ಡನ್ ಹೇಳ್ಬಿಡ್ತೀನಿ ನಾನು. ಯಾಕ ನಾವು ಹೆಂಗೆ ಹೇಳ್ತೀವಿ ಹಂಗೆ ಕೇಳ್ಕೊಂಡು ಸುಮ್ಮನೆ ಇದ್ರೆ ಚಲೋ, ಇಲ್ಲ ಅಂದ್ರೆ ಸರಿ ಇರಂಗಿಲ್ಲ ನೋಡು ಮತ್ತೆ. ನನ್ನ ಹಾಸ್ಟೆಲ್ ವಾರ್ಡನ್ಗೆ ಹೊರಗೆ ಹಾಕಿಸ್ತೀಯ? ನಿನ್ನ ಹೊರಗೆ ಹಾಕಿಸ್ತೀನಿ. ನಮ್ಮ ಪಪ್ಪಗ ಭಾಳ ಪರಿಚಯ ಅವರು ಹಾಸ್ಟೆಲ್ ವಾರ್ಡನ್ನ. ಸುಮ್ಮನೆ ಮುಚ್ಕೊಂಡಿರು. ನಿಮ್ಮಪ್ಪ ಅವ್ರಿಗೆ ಪರಿಚಯ ಅದಾರಂದ್ರೆ ಇದನ್ನೆಲ್ಲ ಮಾಡಂತ ಹೇಳ್ತಾರನ? ನಾನು ಕೇಳ್ತೀನಿ ನಡಿ. ಇನ್ನೊಂದ್ಸತಿ ಇದನ್ನ ರೂಮ್ನೇ ಮಾಡಿದ್ರೆ ಮಾತ್ರ ಹುಷಾರು. ಅದೇನದ ಓದೋರಿಗೆಲ್ಲ ಡಿಸ್ಟರ್ಬ್ ಮಾಡ್ತೀರಿ? ಹಾಂ, ನಾವು ಓದ್ತಿರ್ಬೇಕಾದ್ರೆ ಲೈಟ್ ಆಫ್ ಮಾಡ್ತೀರಿ ಯಾಕೆ? ನಮ್ಮ ಮಕ್ಕಳಕ್ಕೆ ಡಿಸ್ಟರ್ಬ್ ಆಗುತ್ತೆ, ಏನು ಮಾಡೋಕ್ಕಾಗತ್ತೆ? ನೀ ಬೆಳ್ತಾನ ಓದ್ಕೊಂತ ಕುಂತೆ ಅಂದ್ರೆ ನಾವು ನಿದ್ದೆ ಮಾಡೋದು ಬಿಟ್ಟು ಕುಂದ್ರನ?
ನಾ ಓದಕ್ಕಂತ ಬಂದೀನಿ, ನಾನು ರೊಕ್ಕ ಕಟ್ಟೆ ಬಂದೀನಿ, ಅದು ನನ್ನ ಇಷ್ಟ. ನಾ ಬೆಳತನಾರ ಓದ್ತೀನಿ, ನಾ ಏನಾರ ಮಾಡ್ತೀನಿ, ಅದನ್ನ ಕೇಳಕ್ ನೀ ಯಾರು? ಇನ್ನೊಮ್ಮೆ ಲೈಟ್ ಬಂದ್ ಮಾಡೋದು, ಹಿಂಗೆಲ್ಲ ಕುಡಿಯೋದು ತಿನ್ನೋದು ಮಾಡಿ ನನ್ನ ಬ್ಯಾಗ್ ಎಲ್ಲ ಕಿತ್ತು ಹಾಕೋದು ಮಾಡಿದ್ರೆ ಮಾತ್ರ ನಾ ಸುಮ್ಮನೆ ಇರಂಗಿಲ್ಲ. ಹೋಗ್ಲಿ ಹೋಗ್ಲಿ ಅಂತಂಗೆಲ್ಲ ಜಾಸ್ತಿ ಆಗೈತಿ. ಇದಕ್ಕೆ ಹೆಂಗೆ ಆ್ಯಕ್ಷನ್ ತಗೋಬೇಕು ಅನ್ನೋದು ಗೊತ್ತೈತಿ ನನಗೆ. ಏ ಹೋಗಲೇ ಅಂಟಿ, ನಿನ್ನಂತವ್ರನ್ನ ಎಷ್ಟು ಮಂದಿ ನೋಡಿಲ್ಲ. ಅಂಟಿ ಗಿಂಟಿ ಅಂದ್ರೆ ನಿನ್ನ ಕೊಳ್ಳಾಗ ಗಂಟಿನ ಕಟ್ತೀನಿ, ಹುಷಾರಿಂದ ಇರು. ಮೊದ್ಲೇಕ ಜೋಳದ ರೊಟ್ಟಿ ಬಡದ ಕೈ ಇವು, ನಾ ಬಡಿಯಾಕತ್ನಿ ಅಂದ್ರೆ ನೀನು ಎಲ್ಲಿ ಉಳಿಯಂಗಿನೇ ಇಲ್ಲ, ಹುಷಾರಿಂದ ಇರು ನೀನು. ನಮಗೆ ಆವಾಜ್ ಹಾಕ್ತೀಯಾ? ಆಯ್ತು ನಿಂದು. ನಿನ್ನ ಒಂದು ಕೈ ನೋಡ್ಕೋತೀನಿ. ನೀನಂತವ್ರನ್ನ ಎಷ್ಟು ಮಂದಿ ನೋಡಿಲ್ಲ ಹೋಗ. ಯಾಕೋ ಇವಳ್ದು ಜಾಸ್ತಿ ಆಯ್ತು, ಇವಳು ಬಾಲ ಎಲ್ಲ ಕಟ್ ಮಾಡ್ಬೇಕು ಕಣೆ. ನನಗೆಲ್ಲ ಗೊತ್ತೈತ್ ಬಾರ ಏನು ಮಾಡ್ಬೇಕಂತೇಳಿ. ನಾಳೆನ ಈ ರೂಮಿಂದ ಎತ್ತಂಗಡಿ ಮಾಡಿಸ್ತೀನಿ ನೋಡಕಂತಿಕಿನ.